ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಒಂದು ಪ್ರೀತಿಗೆ ಸಂಬಂಧಪಟ್ಟ ರೀಡಿಂಗ್ ಆಗಿರುತ್ತೆ. ನಿಮಗೆ ರೆಸೊನೇಟ್ ಆದರೆ ಮಾತ್ರ ನೀವು ಇಲ್ಲಿ ತಗೊಳ್ಬೋದು. ನಿಮ್ಮ ಸಂಬಂಧಕ್ಕೆ ಬರುವಂಥ ದೊಡ್ಡ ಬದಲಾವಣೆಗಳು ಏನು ಅಂತ ನೋಡೋಣ. ನಿಮ್ಮ ಪ್ರೀತಿ ವಿಚಾರವಾಗಿ ಒಂದು ಫೀಲಿಂಗ್ಸ್, ನಿಮ್ಮ ಪ್ರೀತಿ ಏನಿದೆ ಅಂದರೆ ನಿಮ್ಮ ನಿಮ್ಮ ವ್ಯಕ್ತಿಗಳು ಯಾರಿದ್ದಾರೆ ಅವರ ಮಧ್ಯೆ ಯಾವ ರೀತಿಯ ಫೀಲಿಂಗ್ಸ್ ಹೆಚ್ಚಾಗೋದ್ರಲ್ಲಿ ಇದೆ, ಒಂದು ಲವ್ ಫೀಲಿಂಗ್ಸ್ ಏನಿದೆ ಅಂತ ನೋಡೋಣ. ನೀವು ಮತ್ತು ನಿಮ್ಮ ವ್ಯಕ್ತಿಯ ಲವ್ ಫೀಲಿಂಗ್ಸ್ ಏನಿದೆ, ನಿಮ್ಮ ಸಂಬಂಧಕ್ಕೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಒಂದು ಬದಲಾವಣೆಗಳು, ಫೀಲಿಂಗ್ಸ್ಗಳು ಬರ್ತಾ ಇದೆ ಅಂತ ನೋಡೋಣ. ಈ ಸಂಬಂಧಕ್ಕೆ, ನಿಮ್ಮ ಸಂಬಂಧಕ್ಕೆ ಒಂದು ದೊಡ್ಡ ಬದಲಾವಣೆಗಳು, ಲವ್ ಫೀಲಿಂಗ್ಸ್ ಏನಿದೆ ಅಂತ ನೋಡೋಣ. ಏನು ಮುಂದಿನ ದಿನಗಳಲ್ಲಿ ಬರ್ತಾ ಇದೆ ಅಂತ ನೋಡೋಣ. Thank you. ಮುಂದಿನ ದಿನಗಳಲ್ಲಿ ನೀವು ಅವ್ರಿಗೆ ಮುಂದಿನ ದಿನಗಳಲ್ಲಿ ಹೋಗ್ತಾ ಹೋಗ್ತಾ ನಿಮ್ಮ ಪಾರ್ಟ್ನರ್ ಆಗಿರ್ಬೋದು, ನಿಮ್ಮ ವ್ಯಕ್ತಿಗಳು ನಿಮಗೆ ತುಂಬಾ ಇಲ್ಲಿ ಪ್ರೀತಿ ವಿಚಾರದಲ್ಲಿ ತುಂಬ ಒಂದು ಸ್ಟೆಪ್ ಬೈ ಸ್ಟೆಪ್ ಗೈಡೆಡ್ ಆಗಿ ನಿಮಗೆ ಅವ್ರು ನಿಮ್ಮ ಜೊತೆ ನಿಲ್ತಾರೆ ಅಂತ ಬಂದಿರುವಂಥದ್ದು. ನಿಮ್ಮಿಬ್ರದ್ದು ಕೂಡ ಒಂದು ರೀತಿಯಲ್ಲಿ ಗ್ರೇಟ್ ಲವ್ ಆಗಿರುತ್ತೆ, ಒಂದು ವರ್ತ್ ಇರುತ್ತೆ ನಿಮ್ಮಿಬ್ಬರ ಮಧ್ಯೆ. ಟಾ ಟಾಕಿಂಗ್ ಇರ್ಬೋದು, ಸ್ಲೀಪಿಂಗ್ ಇರ್ಬೋದು, ಸಾರಿ ಸ್ಟೆಪ್ಸಿಂಗ್ ಇರ್ಬೋದು, ಒಂದು ಒಂದು ಹೆಜ್ಜೆನೂ ಕೂಡ ಇಲ್ಲಿ ಒಂದಿಷ್ಟು ಗೈಡೆಡ್ ಆಗಿ ಇರುತ್ತೆ. ಒಂದು ಟೇಕ್ ತಗೊಳ್ತೀರ ಅಂದರೆ ಒಂದು ಇಬ್ಬರೂ ಕೂಡ ಒಂದಿಷ್ಟು ಟೈಮ್ ತಗೊಂಡು ಟೈಮ್ ತಗೊಂಡು ಒಂದಿಷ್ಟು ಎಫರ್ಟನ್ನು ಹಾಕಿ ನಿಮ್ಮ ಪ್ರೀತಿನ ಉಳಿಸ್ಕೊಳ್ಳೋ ಪ್ರಯತ್ನಗಳು ಮುಂದಿನ ದಿನಗಳಲ್ಲಿ ಒಂದು ರೀತಿಯಲ್ಲಿ ಬದಲಾವಣೆಗಳನ್ನು ಆಗುತ್ತೆ ಅಂತ ಬಂದಿರುವಂಥದ್ದು. ಮತ್ತು ಕೆಲವೊಂದು ವಿಚಾರದಲ್ಲಿ ಇಲ್ಲಿ ಒಂದಿಷ್ಟು ಕನ್ಫ್ಯೂಷನ್ಸ್ಗಳು ಸ್ಟಾರ್ಟ್ ಆಗ್ಬೋದು ನಿಮ್ಮಿಬ್ಬರ ಮಧ್ಯೆ. ಒಂದಿಷ್ಟು ನಿಮ್ಮದೇ ಆಗಿರುವಂಥ ನಿಮ್ಮ ಮೈಂಡಿಗೆ ಏನಿದೆ ಒಂದು ಅಟೆನ್ಷನ್ನ ನೀವು ತಗೊಳ್ತೀರಾ, ಒಂದು ಸ್ಟ್ಯಾಂಡ್ ಅಂದರೆ ಒಂದಿಷ್ಟು ಸ್ಟ್ರಿಕ್ಟಾಗಿ ಇರೋದಕ್ಕೆ ಟ್ರೈ ಮಾಡ್ತೀರಾ ಮುಂದಿನ ದಿನಗಳಲ್ಲಿ ಅಂತ ಬಂದಿರುವಂಥದ್ದು. ಮತ್ತು ತುಂಬ ಕಾನ್ಫಿಡೆಂಟ್ ಇರುವಂಥ ವ್ಯಕ್ತಿಗಳು, ಅವರ ಫೇಸ್ ಬಗ್ಗೆ ನಿಮಗೆ ತುಂಬಾ ಇಲ್ಲಿ ನಿಮ್ಮಿಬ್ಬರ ಮಧ್ಯೆನೂ ಕೂಡ ಬರ್ಬೋದು ಇದು. ಯಾಕಂದರೆ ನಿಮ್ಮಿಬ್ಬರದ್ದು ಒಂದು ರೊಮ್ಯಾಂಟಿಕ್ ಲೈಫ್ ಬಗ್ಗೆ ನೀವು ನಿಮ್ಮ ವ್ಯಕ್ತಿ ಯೋಚನೆ ಮಾಡ್ತಾರೆ ಅಂತ ಕೂಡ ಬಂದಿರುವಂಥದ್ದು. ಒಂದು ರೊಮ್ಯಾಂಟಿಕ್ ಆಗಿ ನಿಮ್ಮ ವ್ಯಕ್ತಿಗಳು ನಿಮ್ಮ ಬಗ್ಗೆ, ನಿಮ್ಮ ವ್ಯಕ್ತಿಯಿಂದ ನಿಮ್ಮ ಬಗ್ಗೆ, ನಿಮ್ಮಿಂದ ನಿಮ್ಮ ವ್ಯಕ್ತಿಗಳ ಬಗ್ಗೆ ಒಂದು ಸ್ಟ್ರಾಂಗ್ನೆಸ್ ಏನಿದೆ, ಒಂದು ಕಾನ್ಫಿಡೆನ್ಸ್ ಏನಿದೆ, ಒಂದು ಕೋ ಕೋಇನ್ಸಿಡೆನ್ಸ್ ಏನಿದೆ ಅದೆಲ್ಲವೂ ಕೂಡ ಒಂದಿಷ್ಟು ಲಕ್ಸುರಿ ಆಗಿರುತ್ತೆ. ಮತ್ತು ತುಂಬಾ ಇಲ್ಲಿ ಪ್ರಾಂಪ್ಟ್ ಆಗಿ ಇರ್ತೀರ ನೀವು ಅಂತ ಕೂಡ ಬಂದಿರುವಂಥದ್ದು. ಮತ್ತು ನಿಮ್ಮಿಬ್ಬರ ಮಧ್ಯೆ ಇಲ್ಲಿ ಒಂದು ಫ್ರೆಂಡ್ಸ್ ಹೆಲ್ಪ್ ಕೂಡ ಆಗುತ್ತೆ ಮುಂದಿನ ದಿನಗಳಲ್ಲಿ. ಫ್ರೆಂಡ್ ವಿಚಾರವಾಗಿ ನಿಮಗೆ ಏನೋ ಹೆಲ್ಪ್ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ ನಿಮ್ಮ ಪ್ರೀತಿಗೆ ಇಲ್ಲಿ ಅಂತ ಬಂದಿರುವಂಥದ್ದು. ಮತ್ತು ಮುಂದಿನ ದಿನಗಳಲ್ಲಿ ನಿಮ್ಮ ಟೈಮ್ ಮದುವೆ ಆಗುವಂಥ ಚಾನ್ಸಸ್ಗಳು ಕೂಡ ಇದೆ. ಒಂದಿಷ್ಟು ಟೈಮ್ ಬೇಕಷ್ಟೇ. ನಿಮ್ಮ ಸಪೋರ್ಟಿಗೆ, ನಿಮ್ಮ ಪ್ರೀತಿಗೆ ತುಂಬ ಜನ ಇಲ್ಲಿ ಹೆಲ್ಪ್ ಮಾಡ್ತಾರೆ, ಏನು ಭಯ ಬೇಡ ಅಂತ ಬಂದಿರುವಂಥದ್ದು. ಬೇರೆ ಪ್ರೀತಿಯ ಅವಕಾಶಗಳು ನಿಮ್ಮ ಜೀವನಕ್ಕೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನೀವು ಪರ್ಸನ್ ನಿಮ್ಮ ಜೀವನಕ್ಕೆ ಬರ್ತಾ ಇದ್ದಾರೆ, ನಿಮ್ಮ ಸಂಬಂಧಕ್ಕೆ ಒಂದು ರೀತಿ ರೊಮ್ಯಾಂಟಿಕ್ ಫೀಲಿಂಗ್ ಇರುವಂಥ ವ್ಯಕ್ತಿ ನಿಮ್ಮ ಜೀವನಕ್ಕೆ, ಒಂದು ಹೊಸ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರ್ತಿದ್ದಾರೆ. ನೀವು ಅದನ್ನು ಸ್ವೀಕಾರ ಮಾಡಬೇಕು, ಅಲ್ಲೇ ಬಿಡಬೇಕು, ಅದು ನಿಮಗೆ ಬಿಟ್ಟಂಥ ವಿಚಾರ. ನಿಮ್ಮ ವ್ಯಕ್ತಿಯಿಂದ ತುಂಬ ಫ್ಲರ್ಟಿಂಗ್ ಆಗುವಂಥ ಚಾನ್ಸಸ್ಗಳು ಇದೆ. ಫ್ಲರ್ಟ್ ಮಾಡ್ತಾರೆ, ನಿಮ್ಮ ಎನರ್ಜಿ ವೈಸ್ ಹೋಗೋದಾದರೆ ಇಲ್ಲಿ ತುಂಬ ಫ್ಲರ್ಟ್ ಮಾಡ್ತಾ ಇರ್ತಾರೆ ಒಂದೊಂದು ಸಲ ಅಂತ ಬಂದಿರುವಂಥದ್ದು. ಬಟ್ ಆದ್ರೂ ಕೂಡ ನೀವು ಅದನ್ನು ಕಂಟ್ರೋಲ್ ಮಾಡ್ತೀರಾ ಮುಂದಿನ ದಿನಗಳಲ್ಲಿ. ಕಂಟ್ರೋಲ್ ಮಾಡಿ ಏನೇ ಇದ್ರೂ ಕೂಡ ಅದನ್ನು let go ಮಾಡಿ ನಿಮ್ಮ ಕಂಟ್ರೋಲ್ಗೆ ತೊಗೊಳೋದಕ್ಕೆ ಟ್ರೈ ಮಾಡ್ತೀರಾ. ಸಿಚುವೇಶನ್ ಏನೇ ಸಂದರ್ಭಗಳಿದ್ರೂ ಕೂಡ, ನಿಮ್ಮ ವ್ಯಕ್ತಿಗಳಿಂದ ನೋವಾದ್ರೂ ಕೂಡ ಇಲ್ಲಿ ನೀವು ನಿಮ್ಮ ಸಂಬಂಧಕ್ಕೆ ಒಂದಿಷ್ಟು ಆ ಸಂಬಂಧ ಮುಖ್ಯ ಅನ್ನೋ ರೀತಿಯಲ್ಲಿ ಅದನ್ನು let go ಮಾಡಿ ನಿಮ್ಮ ಪ್ರೀತಿ ಜೊತೆ ಹೆಚ್ಚು ರಿಯಲ್ ಆಗಿ ಇರೋದಕ್ಕೆ ಟ್ರೈ ಮಾಡ್ತೀರಾ ಅಂತ ಬಂದಿರುವಂಥದ್ದು. ನಿಮ್ಮ ಫೀಲಿಂಗ್ಸ್ ಏನಿದೆ ಅದು ಇನ್ನು ಮುಂದಿನ ದಿನಗಳಲ್ಲಿ ಎಕ್ಸ್ಪ್ಲೋರಿಂಗ್ ಆಗುವಂಥದ್ದು. ಅಂದರೆ ಓಪನ್ ಅಪ್ ಆಗಿ ನೀವಿಬ್ಬರು ಮಾತುಕತೆಗಳು ನಡೆಯುವಂಥ ಸಾಧ್ಯತೆಗಳು ಕೂಡ ಇದೆ. ಕೆಲವೊಬ್ಬರಿಗೆ ಇಲ್ಲಿ ತುಂಬ ದಿನಗಳಿಂದ ವೆಯ್ಟ್ ಮಾಡ್ತಾ ಇದ್ದೀರಾ ನೀವು, ನಿಮ್ಮ ವ್ಯಕ್ತಿಗಳಿಗಾಗಿರ್ಬೋದು, ನಿಮ್ಮ ಪರ್ಸನ್ ಆಗಿರ್ಬೋದು, ವೆಯ್ಟ್ ಮಾಡ್ತಾ ಇರುವಂಥವ್ರಿಗೆ ಒಂದು ಒಳ್ಳೆ ಡಿವೈನ್ ಟೈಮ್ ಬರ್ತಾ ಇರುವಂಥದ್ದು ಮುಂದಿನ ದಿನಗಳಲ್ಲಿ ನಿಮ್ಮ ಲವ್ ಲೈಫಿಗೆ ಅದು ವರ್ಕ್ ಆಗುತ್ತೆ. ಕಾಯ್ತಾ ಇರುವಂಥವ್ರಿಗೆ ಅವರು ವರ್ಕ್ ಆಗುತ್ತೆ ಅಂತ ಬಂದಿರುವಂಥದ್ದು. ಅವರು ಕೂಡ ಸಿಂಗಲ್ ಆಗಿ ವೆಯ್ಟ್ ಮಾಡ್ತಾ ಇದ್ದಾರೆ. ಅಟ್ರಾಕ್ಟಿವ್ ಅಂದರೆ ನೀವು ಅಂದರೆ ಅವರಿಗೆ ತುಂಬ ಅಟ್ರಾಕ್ಟಿವ್ ಆಗಿರುವಂಥವರು, ನಿಮ್ಮ ಪ್ರೀತಿನ ಎಂಜಾಯ್ ಮಾಡುವಂಥ ವ್ಯಕ್ತಿಗಳಾಗಿರ್ತೀರಾ. ಮತ್ತು ಮೂಮೆಂಟ್ ಫುಲ್ಲಿ ನೀವು ಹಿಂದಿನ ದಿನಗಳದ್ದು ಏನಿತ್ತು ಅದನ್ನು ನಿಮ್ಮ ಪರ್ಸನ್ ನೆನ್ಪು ಮಾಡ್ಕೊಳ್ತಾರೆ. ಮುಂದಿನ ರೀತಿಯಲ್ಲಿ ತುಂಬ ಈ ದೂರ ಇದ್ರೂ ಕೂಡ ಅವರು ನಿಮ್ಮನ್ನು ತುಂಬ ಇಷ್ಟಪಡುವಂಥ ವ್ಯಕ್ತಿಗಳಾಗಿರ್ತಾರೆ. ಮತ್ತು ನಿಮ್ಮ ಸೋಲ್ ಕನೆಕ್ಷನ್ ಏನಿದೆ, ಪ್ಯಾಷನ್ ಆಗಿ ನಿಮ್ಮ ಸೋಲ್ ಅವ್ರಿಗೆ ಒಂದು ರೀತಿಯಲ್ಲಿ ನೀವು ಏನು ಯೋಚನೆ ಮಾಡ್ತೀರಾ ಅದೇ ರೀತಿಯಲ್ಲಿ ನಿಮ್ಮ ವ್ಯಕ್ತಿ ಯೋಚನೆ ಮಾಡ್ತಾರೆ. ಯಾವುದೇ ರೀತಿ ಇಲ್ಲಿ ನೀವು ಉಸಿರಾಡೋದು ಕೂಡ ಅವ್ರಿಗೆ ಗೊತ್ತಾಗುತ್ತೆ. ಅಷ್ಟು ಕನೆಕ್ಷನ್ನ ನೀವು ಇನ್ನು ಮುಂದಿನ ದಿನಗಳಲ್ಲಿ ಪಡ್ಕೊಳ್ತೀರಾ ಅಂತ ಬಂದಿರುವಂಥದ್ದು. ತುಂಬ ಜಾಯ್ಫುಲ್ ಆಗಿ ಇರ್ತೀರಾ. ಮತ್ತು ನಿಮ್ಮ ಸಮಸ್ಯೆಗಳನ್ನು ಅವ್ರಿಗೆ ಹೇಳೋದಕ್ಕೆ ಇಷ್ಟಪಡೋದಿಲ್ಲ ಇನ್ನು ಮುಂದಿನ ದಿನಗಳಲ್ಲಿ. ಅವರಾಗಿರ್ಬೋದು, ನೀವಾಗಿರ್ಬೋದು, ಪಾಸ್ಟಲ್ಲಿ ಏನು ನಡೆದಿದೆ ಅದನ್ನು ಹೀಲ್ ಮಾಡಿಕೊಂಡು ನಿಮ್ಮ ಪಾಸ್ಟಲ್ಲಿ ನಡೆದಿರೋದನ್ನು ಬಿಟ್ಟು ಪ್ರೆಸೆಂಟ್ ಮೂಮೆಂಟ್ಗೆ ಬರ್ತೀರಾ. ಇನ್ನು ಮುಂದಿನ ದಿನಗಳಲ್ಲಿ ಹಳೆಯದನ್ನೆಲ್ಲ ಮರೆತು ಪ್ರೆಸೆಂಟ್ ಲೈಫಿಗೆ ಬರ್ತೀರಾ ಅಂತ ಬಂದಿರುವಂಥದ್ದು. ನಂಬಿಕೆನ ಇಟ್ಕೊಳ್ಬೋದಾ ಅನ್ನೋದಾದರೆ ನಂಬಿಕೆನ ಇಟ್ಕೊಳ್ಬೋದು. ಕಾಲ್ ಮಾಡ್ತಾರೆ, ಕಾಲ್ಗೋಸ್ಕರ ವೆಯ್ಟ್ ಮಾಡ್ತಾ ಇರುವಂಥವ್ರು calling for you to pay ಸಿಚುವೇಶನ್ಗೆ ಕಾಲ್ಗೋಸ್ಕರ ವೆಯ್ಟ್ ಮಾಡ್ತೀರಾ ಮುಂದಿನ ದಿನಗಳಲ್ಲಿ. ಆ ಕಾಲ್ ಕೂಡ ವೆಯ್ಟ್ ಮಾಡ್ತಾ ಇದ್ದೀರಾ, ಕಾಲ್ ಮಾಡ್ತಾರೆ ಅನ್ನೋ ಒಂದು ಇಲ್ಲಿ ಫೋನ್ ಕಾಲ್ಗೋಸ್ಕರ ವೆಯ್ಟ್ ಮಾಡ್ತಾ ಇರೋರು ಮುಂದಿನ ದಿನಗಳಲ್ಲಿ ಫೋನ್ ಮಾಡ್ತಾರೆ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮಿಬ್ರದ್ದು ಕೂಡ ಪಾಸ್ಟ್ ಲೈಫ್ ರಿಲೇಷನ್ಶಿಪ್ ಆಗಿರೋದ್ರಿಂದ ಇಲ್ಲಿ ನಿಮ್ಮ ರಿಲೇಷನ್ ಪಾಸ್ಟ್ ಲೈಫ್ ರಿಲೇಷನ್ಶಿಪ್ ಅಂತ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಒಂದು ಟ್ರೂ ಲವ್ ಆಗಿ ಮುಂದಿನ ದಿನಗಳಲ್ಲಿ ನಿಮಗೆ ಗೊತ್ತಾಗುತ್ತೆ ಏನು ಮಾಡಬೇಕು, ಏನು ಮಾಡಬಾರ್ದು. ಎಂಗೇಜ್ಮೆಂಟ್ ಕೂಡ ಆಗುತ್ತೆ ಅಂತ ಬಂದಿರುವಂಥದ್ದು, ಮದುವೆ ಕೂಡ ಆಗುತ್ತೆ, ನಿಮಗೆ ಎಂಗೇಜ್ಮೆಂಟ್ ಕೂಡ ಆಗುತ್ತೆ ಅಂತ ಬಂದಿರುವಂಥದ್ದು. ವೆಡ್ಡಿಂಗ್ ಕೂಡ ಇದೆ ನೋಡಿ ಇಲ್ಲಿ, ನೆಕ್ಸ್ಟ್ ವೆಡ್ಡಿಂಗ್ ಆಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ವೆರಿ ಸೂನ್ ಬೇಗ ಆಗುತ್ತೆ, ಯೋಚನೆ ಮಾಡಬೇಡಿ. ಮುಂದಿನ ದಿನಗಳಲ್ಲಿ ನೀವು ಅವ್ರ ಜೊತೆನೆ ಮದುವೆ ಆಗಿ, ನಿಮ್ಮ ಪಾರ್ಟ್ನರ್ ಜೊತೆನೆ ಮದುವೆ ಆಗಿ, ನಿಮ್ಮ ಒಂದು ಎಂಗೇಜ್ಮೆಂಟ್ ಕೂಡ ಆಗಿ, ವೆಡ್ಡಿಂಗ್ ಆಗಿ ಆಗುತ್ತೆ, ವೆಡ್ಡಿಂಗ್ ಆಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ಯಾಕೆ ಅಂದರೆ ನೀವಿಬ್ರು ಕೂಡ ಮನಸಾರೆ ತುಂಬ ಇಷ್ಟಪಟ್ಟಿರುವಂಥ ವ್ಯಕ್ತಿಗಳಾಗಿರೋದ್ರಿಂದ ವೆರಿ ಸೂನ್ ಕ್ಲಿಯರ್ ಆಗಿ ನೀವು ಇದ್ದೀರಾ. ಆಲ್ರೆಡಿ ನೀವು ಆನೆಸ್ಟ್ ಆಗು ಕೂಡ ಇದ್ದೀರಾ. ಹಾಗಾಗಿ ನಿಮ್ಮ ಫೀಲಿಂಗ್ಸ್ ಏನೇ ಇದ್ರೂ ಕೂಡ ಕಾನ್ ನೀವಿಬ್ರು ಕೂಡ ಮನಸಾರೆ ಓಪನ್ ಆಗಿ ಮಾತಾಡ್ಕೊಳ್ಳೋದ್ರಿಂದ ಇಲ್ಲಿ ನಿಮ್ಮ ನೀವು ಅಂದ್ಕೊಂಡಿರೋದೆಲ್ಲ ಬೇಗ ಆಗತ್ತೆ ಅಂತ ಕೂಡ ಬಂದಿರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಕೆಲವರು ಇಲ್ಲಿ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವಂಥವ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು.